Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
R S S ಪಥ ಸಂಚಲನಕ್ಕೆ ಇವತ್ತು ಸಿಗುತ್ತಾ ಅವಕಾಶ ಅನ್ನೋ ಪ್ರಶ್ನೆ. ಅರ್ಜಿ ಸಂಬಂಧ ಇವತ್ತು ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆಗಿದೆ. ಹೈಕೋರ್ಟ್ ಕಲಬುರಗಿ ಪೀಠದಲ್ಲಿ ಅರ್ಜಿ ವಿಚಾರಣೆ ಇದೆ. ಮೊನ್ನೆ ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಕೋರ್ಟ್ ಸೂಚಿಸಿತ್ತು. ಆದ್ರೆ ಶಾಂತಿ ಸಭೆಯಲ್ಲಿ ಫುಲ್ ಅಶಾಂತಿನೇ ಇದ್ಬಿತ್ತು. ಯಾವ್ಯಾವ ಸಂಘಟನೆಗಳು ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಸಂಘಟನೆಗಳಿಗೆ ಏನೆಲ್ಲ ಪ್ಲಾನ್ಗಳನ್ನು ರೂಪಿಸಿಕೊಳ್ಳಲಾಗಿದೆ, ಯಾರ್ಯಾರ ಅಭಿಪ್ರಾಯ ಹೇಗಿದೆ ಅಂತ ಶಾಂತಿ ಸಭೆಯನ್ನ ನಡೆಸಿ ವರದಿಯನ್ನ ಸಲ್ಲಿಸೋಕೆ ಸೂಚಿಸಿತ್ತು ಹೈಕೋರ್ಟ್. ಇಂದು ಶಾಂತಿ ಸಭೆ ಕುರಿತು ಹೈಕೋರ್ಟ್ಗೆ ಮಾಹಿತಿಯನ್ನು ನೀಡಲಿರುವ ಸರ್ಕಾರ. ನವೆಂಬರ್ ಎರಡರಂದು ಪಥ ಸಂಚಲನಕ್ಕೆ ಅನುಮತಿ ಕೋರಿರುವ ಆರ್ಎಸ್ಎಸ್ ಅಂದೇ ಹತ್ತಕ್ಕೂ ಹೆಚ್ಚು ಸಂಘಟನೆಗಳಿಂದಲೂ ಮನವಿ ಮಾಡಲಾಗಿದೆ. ಈ ಬಗ್ಗೆ ಇವತ್ತು ಆದೇಶವನ್ನ ನೀಡಲಿರುವ ಕಲಬುರಗಿ ವಿಭಾಗೀಯ ಪೀಠ ಏನ್ ಆದೇಶ ಬರಬಹುದು ಅನ್ನೋದು ಪ್ರಶ್ನೆ ಆಗಿದೆ. ನಿರೀಕ್ಷೆಯನ್ನ ಎರಡು ಕಡೆಯಿಂದ ಇಟ್ಕೊಳ್ಳಲಾಗಿದೆ. ನಮ್ಮಂತೆಯೇ ಆಗ್ಬಹುದು, ನಮ್ಮಂತೆಯೇ ಆಗ್ಬಹುದು ಅಂತ, ಅವಕಾಶ ಸಿಗಬಹುದು ಅಂತ, ಅವಕಾಶ ಸಿಗಲ್ಲ ಅಂತ. ಸೊ ಹಾಗಾಗಿ ಕುತೂಹಲ ಕೆರಳಿಸ್ತಾ ಇದೆ. ಒಂದ್ ವೇಳೆ ಅವಕಾಶ ಸಿಕ್ತು ಅಂತಂದ್ರೆ ಅದು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಹಿನ್ನಡೆ ಆಗತ್ತೆ. ಒಂದ್ ವೇಳೆ ಅವಕಾಶ ಸಿಗ್ಲಿಲ್ಲ ಅಂತ ಅಂದ್ರೆ ಅದು ಆರ್ ಎಸ್ ಎಸ್ಗಾಗುವಂತ ಹಿನ್ನಡೆ ಆಗತ್ತೆ. ಸೊ ಹಾಗಾಗಿ ಸಹಜವಾಗಿ ಕುತೂಹಲ ಆಗಿದೆ. ಎರಡು ಕಡೆಯ ವಾದ ಪ್ರತಿವಾದವನ್ನ ಆಲಿಸಿ ಶಾಂತಿ ಸಭೆ ಮಾಡಿ ಅಂತ ಹೇಳಿದ್ರು, ಅದು ಆಗಿ ಹೋಗಿದೆ. ಅಲ್ಲಿ ಏನಾಯ್ತು, ಏನ್ ನಿರ್ಧಾರ ತೆಗೆದುಕೊಂಡ್ರು, ಏನ್ ಅಂತಿಮ ನಿರ್ಧಾರಕ್ಕೆ ಬಂದಿದ್ದಾರೆ, ಇದೆಲ್ಲವನ್ನ ಚರ್ಚಿಸಿ ಇವತ್ತು ಆದೇಶವನ್ನ ನೀಡಲಾಗತ್ತೆ. ಕೋರ್ಟ್ನ ಆದೇಶವನ್ನ ಯಾರೇ ಆಗಿದ್ರಿ ಫಾಲೋ ಮಾಡಲೇಬೇಕಾಗತ್ತೆ. ಹಾಗಾಗಿ ಕೋರ್ಟ್ನ ಆದೇಶ ಇವತ್ತು ಏನಾಗಬಹುದು ಅನ್ನೋದು ಎಲ್ರಿಗೂ ಇರುವಂತ ಕುತೂಹಲದ ಜೊತೆಗೆ ಪ್ರಶ್ನೆಯೂ ಕೂಡ ಹೌದು. ಹೈಕೋರ್ಟ್ ಕಲಬುರಗಿ ಪೀಠದಲ್ಲಿ ಅರ್ಜಿ ವಿಚಾರಣೆಗಿದೆ ಇವತ್ತು. ಮೊನ್ನೆ ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಕೋರ್ಟ್ ಸೂಚಿಸಿತ್ತು. ಅದರಂತೆ ಇವರು ಶಾಂತಿ ಸಭೆ ಅಂತ ಕರೆದ್ರು, ಮಾಡಿದ್ರು. ಬಟ್ ಹೇಳ್ಕೊಳ್ಳುವಂತ ಮಟ್ಟಿಗೆ ಏನು ವರ್ಕೌಟ್ ಆಗಿಲ್ಲ. ಎಲ್ರು ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋದು ಈ ಥರದ್ದು ಏನಾಗಿಲ್ಲ. ಹಾಗಾಗಿ ಇವತ್ತು ಕೋರ್ಟ್ನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅವರು ನಾನು ನಾವು ಕಾನೂನಾತ್ಮಕ ಹೋರಾಟವನ್ನ ಮಾಡ್ತೀವಿ, ಅದರಲ್ಲಿ ನಮಗೆ ಜಯ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಎರಡು ಕಡೆಯ ವಾದ ಪ್ರತಿವಾದವನ್ನ ಆಲಿಸಿ ಯಾವ ತರದ ತೀರ್ಪನ್ನ ಪ್ರಕಟ ಮಾಡಬಹುದು ಅಂತ. ಅವಕಾಶ ಸಿಗುತ್ತಾ ಅಥವಾ ಸಿಗಲ್ವಾ? ಯಾಕೆ ಅಂದ್ರೆ ನೋಡಿ, ಅದೇ ದಿನ ಸುಮಾರು ಹತ್ತಕ್ಕೂ ಹೆಚ್ಚು ಸಂಘಟನೆಗಳು ಮನವಿ ಮಾಡಿದೆಯಂತೆ. ಯಾರ್ಯಾರಿಗೆ ಅಂತ ಅವಕಾಶ ಕೊಡ್ತಾರೆ? ಈಗ ಒಂದ್ ಸಂಘಟನೆಯೋ ಎರಡು ಸಂಘಟನೆಯೋ ಅಂತಂದ್ರೆ ಅವಕಾಶ ಕೊಡು ಕೊಡಬಹುದು, ಕೊಡಿ ಈ ಥರದ್ದು ಏನಾದ್ರು ಹೇಳ್ಬೋದು. ಈಗ ಹತ್ತು ಹತ್ತು ಸಂಘಟನೆಗಳು ಅಂತ ಒಬ್ರಿಗೆ ಕೊಟ್ರೆ ಇನ್ನೊಬ್ರಿಗೆ ಬೇಜಾರು, ಎಲ್ರಿಗೂ ಕೊಡೋದಕ್ಕೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗುತ್ತೆ, ಸೆಕ್ಯೂರಿಟಿ ಎಲ್ಲ ನೋಡ್ಕೊಳ್ಬೇಕಾಗತ್ತೆ, ಸಾಧ್ಯವೇ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ ಅನ್ನೋದು ಸದ್ಯ ಇರುವಂಥ ಕುತೂಹಲ ಆಗಿದೆ. ಇದು ಸಿಕ್ಕಾಪಟ್ಟೆ ಚರ್ಚೆ ಆಗಿದ್ದಂಥ ವಿಚಾರ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೇನೆ ರಾಜ್ಯದಾದ್ಯಂತ ವ್ಯಾಪಕವಾಗಿ ಚರ್ಚೆ ಆದಂಥ ವಿಚಾರ. ಸೊ ಹಾಗಾಗಿ ಕೋರ್ಟ್ನ ಆದೇಶದ ಮೇಲೆ ಈಗ ಎಲ್ಲರ ಚಿತ್ತವೂ ಕೂಡ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ನಿಜವಾಗ್ಲೂ ಎಲ್ರಿಗೂ ಕುತೂಹಲ, ಏನ್ ಆದೇಶ ಬರಬಹುದು ಅಂತ. ಎಷ್ಟೊತ್ತಿಗೆ ಕೋರ್ಟ್ನಲ್ಲಿ ವಿಚಾರಣೆ ಇದೆ, ಎಷ್ಟೊತ್ತಿಗೆ ಆದೇಶ ಬರಬಹುದಾದ ಸಾಧ್ಯತೆ ಇದೆ?
ಆ, ನೀತಿ, ಈಗಾಗಲೇ ಏನು ಸರ್ಕಾರ ಆ, ಯಾವುದೇ ಒಂದು ಸಂಘಟನೆಗಳಾಗ್ಲಿ ಪಥಸಂಚಲನವನ್ನ ಮಾಡುವಂತದ್ದಕ್ಕೆ ಯಾವ ರೀತಿಯಾಗಿ ಮಾಡಬೇಕು, ಕೆಲವೊಂದು ನಿರ್ಬಂಧಗಳನ್ನ ಮಾಡಬೇಕು ಅಂತ ಹೇಳಿ ಏನು Priyank Kharge ಅವರ ಮನವಿಯ ಮೇರೆಗೆ ಸರ್ಕಾರ ಕೂಡ ಅದಕ್ಕೆ ಅಸ್ತು ಅಂತ ಹೇಳಿತ್ತು. ಅಂದ್ರೆ ಯಾವುದೇ ಸರ್ಕಾರಿ ಮತ್ತು ಸರ್ಕಾರಿಯೇತರ ಮೈದಾನಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಸ್ಥಳಗಳಲ್ಲಿ ಮಾಡಬಾರದು ಅಂತ. ಅಂದ್ರೆ ನೇರವಾಗಿ ಇಲ್ಲಿ ಈ ಪ್ರಕರಣವನ್ನ ಗಮನಿಸ್ತಾ ಹೋದ್ರೆ ನಮ್ಗೆ ಗೊತ್ತಾಗುವಂತದ್ದು ಬಿಜೆಪಿ ಮತ್ತು ಕಾಂಗ್ರೆಸ್ನ ಆ ಶೀತಲ ಸಮರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಹೇಗಾದ್ರೂ ಸರಿ ಈ ಬಿಜೆಪಿಯ ಮತ್ತೊಂದು ಮುಖ ಅನ್ಸ್ಕೊಂಡಿರುವಂತಹ ಆರ್ ಎಸ್ ಎಸ್ ಏನಿದೆ, ಆರ್ ಎಸ್ ಎಸ್ ನ ಹತ್ತಿಕ್ಕಬೇಕು ಅಂತೇಳಿ ಕಾಂಗ್ರೆಸ್ ಕೂಡ ಎಲ್ಲಾ ಹಂತದಲ್ಲೂ ಕೂಡ ಆ ಪದೇ ಪದೇ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇರ್ತದೆ. ಇದರಲ್ಲಿ ಏನು ಆರ್ ಎಸ್ ಎಸ್ ನೂರು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ದೇಶಾದ್ಯಂತ ಏನು ಪಥಸಂಚಲನಗಳನ್ನ ಮಾಡ್ತಾ ಇತ್ತು. ಸೊ ಈಗಲೂ ಕೂಡ ಕಲಬುರಗಿಯಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ಳಾಗಿತ್ತು. ಆದ್ರೆ ಅದಕ್ಕೆ ಈಗಾಗಲೇ ಅಡ್ಡಗಾಲನ್ನ ಹಾಕಬೇಕು ಅಂತೇಳಿ ಸಚಿವರುಗಳು ಕೂಡ ಕೈ ಹಾಕಿದ್ದಾರೆ ಅಂತ ಆರೋಪಗಳಿರುವಂತದ್ದು. ನೇರವಾಗಿ Priyank Kharge ಅವರ ಮೇಲೂ ಕೂಡ ಆರೋಪ ಇರುವಂತದ್ದು. ಇದೇ ಕಾರಣಕ್ಕಾಗಿ Priyank Kharge ಅವರಿಗೂ ಕೂಡ ಬೆದರಿಕೆ ಕರೆಗಳು ಕೂಡ ಬಂದಿತ್ತು ಅನ್ನೋ ಮಾಹಿತಿಗಳು ಕೂಡ ಇರುವಂತದ್ದು. ಸದ್ಯ ಇದಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಅರ್ಜಿ ವಿಚಾರಣೆಯನ್ನ ಏನು ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ನಡೀತಾ ಇರುವಂತದ್ದು. ಇವತ್ತು ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಕೊಳ್ಳಲಾಗಿದೆ, ಯಾವುದೇ ಒಂದು ಪಥಸಂಚಲನ ಮಾಡೋಕ್ಕೂ ಮುಂಚೆ ಶಾಂತಿ ಸಭೆಯನ್ನ ನಡೆಸಲಿಕ್ಕೆ ಹೈಕೋರ್ಟ್ ಏನ್ ಸೂಚನೆ ಕೊಟ್ಟಿತ್ತು. ಜಿಲ್ಲಾಡಳಿತ ಇದರ ಬಗ್ಗೆ ಸಂಬಂಧಪಟ್ಟ ಹಾಗೆ ಶಾಂತಿ ಸಭೆಯನ್ನು ನಡೆಸಬೇಕು, ಅದರ ಸಂಬಂಧಪಟ್ಟ ವರದಿಯನ್ನ ಒಂದು ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಬೇಕು ಅಂತ. ಅಂದ್ರೆ ಯಾವ್ಯಾವ ಸಂಘಟನೆಗಳು ಇಲ್ಲಿ ಶಾಂತಿ ಸಭೆಯನ್ನ ನಡೆಸ್ತಾವೆ, ಪಥಸಂಚಲನವನ್ನ ಮಾಡ್ತಾವೆ, ಯಾರೆಲ್ಲ ಭಾಗಿಯಾಗ್ತಾರೆ, ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಕೊಳ್ಳಲಾಗಿದೆ ಮತ್ತೆ ಯಾವ ಕಾರ್ಯಕ್ರಮಗಳನ್ನು ಕೂಡ ಈ ಪಥಸಂಚಲನ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ, ಯಾರ್ಯಾರ ಅಭಿಪ್ರಾಯಗಳಿಗೆ ಏನಿದೆ ಅಂದ್ರೆ ಅದಕ್ಕೆ ವಿರೋಧ ಮತ್ತು ಪರ ವಿರೋಧ ಎರಡೂ ಇರೋದ್ರಿಂದ ಸೊ ಯಾರ್ಯಾರ ಅಭಿಪ್ರಾಯಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳನ್ನ ತೆಗೆದುಕೊಂಡು ಅದನ್ನ ಹೈಕೋರ್ಟ್ಗೆ ವರದಿಯನ್ನ ಸಲ್ಲಿಸಬೇಕು ಅಂತ ಸೂಚಿಸಿತ್ತು. ಅದರಂತೆ ಈಗಾಗಲೇ ಏನು ವರದಿಯನ್ನ ಸಲ್ಲಿಕೆಯನ್ನ ಮಾಡಲಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಏನು ನ್ಯಾಯಾಲಯ ಆ ವರದಿಯನ್ನ ಪರಿಶೀಲನೆ ಮಾಡಿ ಸೊ ಅಂತಿಮವಾದ ತೀರ್ಪನ್ನು ಕೊಡುತ್ತೆ. ಅಂದ್ರೆ ಈ ಯಾವುದೇ ಒಂದು ಸಂಘಟನೆ ಅಂದ್ರೆ ಮೊನ್ನೆ ಆರ್ಗ್ಯುಮೆಂಟ್ ಆದಂತ ಸಂದರ್ಭದಲ್ಲಿ ಅಶೋಕ್ ಕಾರ್ನಳ್ಳಿ ಅವರು ಕೂಡ ಆರ್ಗ್ಯುಮೆಂಟ್ ಅನ್ನು ಮಾಡಿದ ಸಂದರ್ಭದಲ್ಲಿ ಹತ್ತಕ್ಕೂ ಹೆಚ್ಚು ಜನರು ಗುಂಪಾಗಿ ಸೇರುವಂತದ್ದು ತಪ್ಪು ಅಂತೇಳಿ ಸರ್ಕಾರ ಏನು ಆ ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆ. ಸೊ ಅದು ಹಾಗೆ ಹೇಳಿದ್ರೆ ಜನರ ಹಕ್ಕನ್ನು ಕಿತ್ಕೊಳ್ಳಂಗಾಗುತ್ತೆ. ಹತ್ತು ಜನಕ್ಕೂ ಅಧಿಕ ಜನ ಒಂದ್ ಕಡೆ ಸೇರೋಗಿಲ್ಲ ಅಂದ್ರೆ ಇದೇನ್ ಸಂತೆಗಳು ನಡೆಯುತ್ತೆ, ಜಾತ್ರೆಗಳು ನಡೆಯುತ್ತೆ, ಬೇರೆ ಬೇರೆ ಕಡೆ ಜನಗಳು ಒಟ್ಟಾಗಿ ಸೇರುವಂತ ಸಾಧ್ಯತೆಗಳಿರುತ್ತೆ. ಸೊ ಹಾಗಾದ್ರೆ ಅವೆಲ್ಲವನ್ನೂ ಕೂಡ ತಪ್ಪು ಅಂತ ಹೇಳಲಿಕ್ಕಾಗಲ್ಲ ಅನ್ನೋದು ಕೂಡ ಅಭಿಪ್ರಾಯ ಇತ್ತು. ಕೋರ್ಟ್ ಅದಕ್ಕೆ ಕೂಡ ಅದೇ ರೀತಿಯ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿತ್ತು. ಹೀಗಾಗಿ ಆದ್ರೆ ಇದನ್ನ ಚಾಲೆಂಜ್ ಕೂಡ ಮಾಡ್ತೀವಿ ಅಂತ ಗೌರ್ಮೆಂಟ್ ಹೇಳಿತ್ತು. ಇವತ್ತಿನ ಒಂದು ಶಾಂತಿ ಸಭೆಯಲ್ಲಿ ನಡೆದಂತಹ ವರದಿ ಏನ್ ಸಲ್ಲಿಕೆದೆ, ಯಾಕೆಂದ್ರೆ ಕಲಬುರಗಿಯಲ್ಲಿ ನಡೆದಂತ ಶಾಂತಿ ಸಭೆ ಸಾಕಷ್ಟು ಗಲಾಟೆಗಳು ಆಗಿತ್ತು ಅಲ್ಲಿ. ಸೊ ಎಲ್ಲಾ ವರದಿಯನ್ನ ಏನು ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡ್ತಾರೆ, ನ್ಯಾಯಾಲಯ ವರದಿಯನ್ನ ಸಲ್ಲಿಕೆಯನ್ನ ಮಾಡಿ ಆರ್ ಎಸ್ ಎಸ್ ನ ಪಥಸಂಚಲನ ನಡೆಯುತ್ತಾ ನಡೆಯಲ್ವಾ ಅನ್ನೋದು ಇವತ್ತು ಬರುವಂತ ನ್ಯಾಯಾಲಯದ ಒಂದು ಆದೇಶದ ಮೇಲೆ ನಿಂತಿರುವಂತದ್ದು. ಸೊ ಇನ್ನು ಮಧ್ಯಾಹ್ನದ ವೇಳೆಗೆಲ್ಲ ಮಧ್ಯಾಹ್ನದ ವೇಳೆಗೆ ಈ ಒಂದು ಆದೇಶ ಬರುವಂತ ಸಾಧ್ಯತೆ ಕೂಡ ನಿರೀಕ್ಷೆ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮ ಡೀಟೇಲ್ಸ್ಗಾಗಿ.